बेखुद दीवाना तेरा नाम रख दिया, तेरा नाम रख दिया, हाँ नाम रख दिया, तेरा नाम रख दिया। ಇತಿ ವಾರ್ತಃ ಸುಯಂತಾಂ.
ಅಲ್ಲ, ಈ ನಮೂನಿ ಯಾಕೆ ಜೊತಾಡ್ ಕೂತ್ ಬರಾಕತ್ತಿ? ಅಲ್ಲ, ಮದುವೆಗಿಂತ ಮುಂಚಿತವಾಗಿ ನಾನಿಲ್ಲ ಲವ್ ಮಾಡ್ತೀನಿ, ನಿನ್ನ ಮದುವೆ ಪುಟ್ಟು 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 ಓಡಾಡಿ ಬರ್ತಿದ್ದಿ. ಈ ನಮೂನಿ ಯಾಕೆ ಜೋತಾಡ್ಕೊಂತ ಬರಾಕ್ ಹತ್ತಿದ್ಯೋ?
ಅವಾಗ ಹಂಗ ಇದ್ವಿ ನಾವು. ಈಗ ಏನಾಗಿಬಿಟ್ಟಂದ್ರೆ ಜೀವನ, ನಮ್ಮ ದೋಸ್ತ್ ಹೇಳ್ದ, ಮದುವೆ ಯಾಕೆ ಹಾಕಿ ಹೋಗಿದ್ಲಿ, ಎಲ್ಲ ಕೆಲಸ ನೀನ ಮಾಡಬೇಕು ಅಂತ. ಅವಿ ಎಲ್ಲ ಕೆಲಸ ನಾವು ಮಾಡ್ಬೇಕಾ?
ಹೌದು, ಅಷ್ಟೊಂದು ಕೆಲಸ ನೀವು ಮಾಡ್ಬೇಕು.
ಅಯ್ಯಪ್ಪ, ಹಾಗಾದ್ರೆ ನಿಮ್ನ ಯಾವ್ದಕ್ಕೆ ಮದುವೆ ಒಂಟಿ ಬೆಬರಿಸಿದಾಗ ಚಲೋ ಇದ್ವಲ್ಲ ನಾವು.
ಯಾಕ, ಏನಾಯ್ತಾ?
ಯಪ್ಪ ಸತ್ಯನಾ ಸಾಧ್ಯಪ್ಪ ಯಪ್ಪ, ನನ್ನ ಅಂಡರ್ವೇರ್ ಹಾಕೊಳ್ಳೋದ ನಾಲ್ಕು ನಾಲ್ಕು ದಿವ್ಸಕ್ಕೊಮ್ಮೆ ಹಾಕೋತೀನಿ.
ಎಲ್ಲ ಕೆಲಸ ನೀನ ಮಾಡ್ಬೇಕೀಗ.
Wow, so nice. ಹಾ, ಹೆಂಗಾತ್ ನಮ್ಮಿಬ್ಬರು ಮದುವೆ?
ಆಗ ಇದಕ್ಕೇನ್ ಮದುವೆ ಅಂತಾರೇನ?
ಯಾಕ?
ಊದವ್ರಿಲ್ಲ, ಬಾರ್ಸವ್ರಿಲ್ಲ, ಆಯರ್ ಹಾಕವ್ರಿಲ್ಲ.
ಏ, ಇಲ್ಲೇ ರಾಂಗ್ ಇನ್ಫಾರ್ಮೇಶನ್ ಆಗೈತಿ.
ಯಾಕ?
ಗುಡ್ಡದ ಮೇಲೆ ನಮ್ಮ ಮದುವೆ ನಡೆದಿತ್ತಿಲ್ಲ, ತಳಗೆ ಹಿಡ್ತಾ ಹಿಡಿದ ಶಾಲ್ ಹಚ್ಕೊಂಡು ಟ್ಯಾಪ್ ಗೀಪಿಗೆ ಹಾಕೊಂಡು ಬಾರ್ಸಾಕತ್ತಿಲ್ಲ ಯಾರಿಗೆ ಅದು?
ಹಾ. ಸತ್ತವ್ರಿಗೆ ಅದ.
ಹಾ, ನಿಮಗ ಬಾರಿಸಿ ಅಂತ ಹೇಳಿ ನನ್ನ ಕಡೆ ಶಾಲ್ ತೊಗೊಂಡು ಹೋಗಿ ಹಾಕೊಂಡು ಬಾರಿಸ್ಯಾರ.
ಆ ಇಂಥವ್ರು ಎಷ್ಟು ಮಂದಿನ ಮಳ ಮಾಡಿಸ್ಕೊಂಡು ಹೋಗ್ಯಾರ, ಅದ್ರೊಳಗೆ ನೀನೊಬ್ಬ ಮಳಾಗಿ ಹೋಗ.
ಹೋಲ್ ಬಿಡು, ನೀ ಯಾಕ?
ಯಾ- ತಾಳಿ.
ಆ? ಏನದು ಇದು?
ಆ ವಾ ವಾ ವಾ, ಮಾಮ ಬಂದ, ಮಾಮ ಸೋದ್ರ ಮಾಮ ಬಂದ.
ಹಾ, ಮಾಮ ಬಂದ?
ತಕೋ ತಕೋ ತಕೋ, ಪಟ್ನ ತಕೋ.
ಹ್ಞೂ, ಪಟಕ್ಸ ಥೋ ಥೋ, ಇನ್ನು ಅಯ್ಯಪ್ಪ ವಜ್ಜ ಕಟ್ಟಿನೂ ಒಂದು ತಾಸಾಗಿಲ್ಲ, ಈಗ ಹರ್ಕೊಳ್ಳೋದ ಅದನ್ನ.
ಒಜ್ಜಿಗಾಗತ್ತೈತಿ, ಒಜ್ಜಿಗಾಗತ್ತೈತಿ. ಹ್ಞೂ. ನನಗೆ ಹೆದ್ರಿಕ್ ಬರ್ತೈತಿ.
ಯಪ್ಪ, ನಿಮ್ಮ ಮಾವನ ಸಂಬಂಧ ಅಂತಕ್ ಹೋಗ್ಬೇಡ, ನಾ ಅದೀನಿ. ನೀ ಯಾಕಡೆ ಹೊಳ್ಳಿ ನಿಂದ್ರು, ತಂಡಿ ನೀವು ಹೊಳ್ಳಿ ನಿಂತ್ಬಿಡ್, ನಾ ಇರ್ತೀನಿ.
ಆ, ಮಾಮ. ಹ್ಮ್.
ಲೈನು ಹೊಡಿ, ಲೈನು ಹೊಡಿ, ಬಂದ.
ಯದಿ ಮ್ಯಾಗ ಶಾದಿ ತುಡುಗಿಲ ಮಾಡ್ಯಾರ ಮದುವೆ, ಯದಿ ಮ್ಯಾಗ ಶಾದಿ ತುಡುಗಿಲ ಮಾಡ್ಯಾರ ಮದುವೆ. ಏ ಎಡಗಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ, ಗಂಡನ ಕೂಡ ಏರ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ.
ಏ ಅವನವ್ನು ಏನು ಚೀನಾ ಓಮರಾಯ್, ಅವನವ್ನು ಅನ್ನ ತಿತ್ತಾರ ಅಲ್ಲಿ ಓಡಿ ಹೋದ್ರ ಬರೀ ಹಾವು ತಿನ್ನೆ, ಚೋಳು ತಿನ್ನೆ, ಕಪ್ಪಿ ತಿನ್ನೆ, ಇಂಥ ಫ್ರೈ ಮಾಡ್ಕೊಂಡು ತಿಂತಾರೆ ಮಂಗ್ಯಾನ ಮಕ್ಕಳು. ಏನು ತಿನ್ನಬಾರ್ದು ತಿನ್ನಿಸ್ ನಾನು ನೆಲೆ ಸಾಯಿ ಹೊಡೆದಾರ ಕಿತ್ಕೊಂಡು ಎದ್ದು ಬನ್ನಿಪ್ಪ. ಹೆಂಗಿದ್ರು ಕಬ್ಬಿನ ಸೀಸನ್ ಚಾಲೂ ಆಗೈತಿ. ಯಾವಾದ್ರೂ ಒಂದು ಮಾಂಡ್ ಕೋತ ಹಿಡ್ಕೊಂಡು ಆದ್ರೆ 50,000 ಅಡ್ವಾನ್ಸ್ ಕೊಟ್ಟ ಕೊಡ್ತಾನ. ಅವ್ನ್ ಗೊತ್ತಿಲ್ಲದಂಗೆ ಇವನ್ ಕಡೆ 50,000 ಇಸ್ಕೋದು, ಇವ್ನ್ ಗೊತ್ತಿಲ್ಲದಂಗೆ ಅವ್ನ ಕಡೆ 50,000 ಇಸ್ಕೋದು. ಎಲ್ಲಿ ಕಬ್ಬು ಕಡೆಯಂಗಿಲ್ಲ. 1 ಲಕ್ಷ ಗೊಳೆ ಆಗೋದು ಅಂದ್ರೆ ಗೋವಾಕ್ಕೆ ಹೋಗ್ಬಿಡುದು, ಕ್ಯಾಶ್ನಾಗ ಎಲ್ಲ ತೂರಾಡ್ಕೊಂಡ್ ಬಂದು ಬಿಡುದು, ಒಂದು ತಿಂಗಳು ಬಿಟ್ಟು ಊರಿಗೆ ಬರೋದು. ಯಾಕಲೇ ಕಬ್ಬು ಕಡಿಯಾಕ ಬರಲಿಲ್ಲ ತಾನೆ? ಇಲ್ರಿ, ನನಗೆ ಅಪೆಂಡಿಕ್ಸ್ ಆಪರೇಷನ್ ಇತ್ತು, 15 ದಿನ ಬೀಗ್ರೂರಾಗ ವಸ್ತಿ ಹೋಗಿದ್ನಿ, ಮುಂದಿನ ಸಲ ಮುಟ್ಟಿಸ್ತಾನೆ ಅನ್ನೋದು. ಮತ್ತೆ ಮುಂದಿನ ಸಲ ಮತ್ತೆ ಇಬ್ಬರು ಟ್ರ್ಯಾಕ್ಟರ್ ತಯಾರಾಗೇ ಇರ್ತಾರೆ, ಮತ್ತೆ ಅವ್ರ ಕಡೆ 50,000 ಇಸ್ಕೊಂಡು ಮತ್ತೆ ಊರು ಬಿಡುದು. ಆರಾಮೈತಿ ಇಲ್ಲೇ ಜೀವನ, ಅಲ್ಲಿ ಯಾಕೆ ಹೊಯ್ಕೊಳಕ್ ಹೋಗುದು? ಅಪ್ಪ ಯಾರು ಇವರು? ಈ ಜಾತ್ರೆ ಒಳಗೆ ಮೋಸ್ಟ್ಲಿ ಪಿ ಪಿ ಊದಾಕ ಕರ್ಸಿರ್ಬೇಕು.
ಪಿ ಪಿ ಊದ ಕರ್ಸ್ಯಾರ, ಪಿ ಪಿ ಕಳೆದು ಬಿಡತ್ತಿ ಜನದಟ್ಟಣೆ ಒಳಗೆ.
ಪಿ ಪಿ ಸಿಗ್ಲಿಲ್ಲ ಅಂದ್ರೆ ಏನಾತು? ವಿಚಾರ ಮಾಡಬೇಡು. ನೀ ಊತನಂದ್ರ ನಂದ ಕೊಡ್ತಾನ ತುತ್ತೂರಿ.
ಬೇಡ, ತುತ್ತೂರಿಗೆ ಮೂರ ತೂತಿರ್ತಾವು, ನನಗೆ ಸುದ್ದು 9 ತೂತ ಬೇಕು.
ಯಾಕ? ಸಾವು ಮಠ ಬರೀ ಇದ್ರದ ವಿಚಾರ ಆತು. ವಿಚಾರ ಮಾಡಬೇಡ, ಡ್ರಿಲ್ ಕೊಡ್ತಾನ ನಿನಗೆ ತೂತ್ ಬೇಕಾ ಸಾಕೋಲೆ.
ಬರೇ ಬಾಟ್ಲಿ
ಪಾಪ ನನ್ನ ಸಂಬಂಧ ಹೋಗಿದ್ದೆ, ನನ್ನ ಸೊಸಿ ಊಟ ಮಾಡಾಳೋ ಇಲ್ಲೋ, ತಿಂದಾಳೋ ಇಲ್ಲೋ ಏನೋ.
ಇಲ್ಲ.
ಇವರ ಅಡ್ಡ ನಿಂತಾನೆ. ಸರಿ ಅಣ್ಣ, ನಾವು ಮುಂದೆ ಹೋಗ್ಬೇಕು. ಸರಿ,
No sir, I am foreigns.
ನೀನು ಕನ್ನಡ ಬರ್ತಾ ಇಲ್ಲ?
ನೋಸ್ ಹಂಗಾಸ್ ಗೋ.
ಕನ್ನಡ ಬರಂಗಿಲ್ಲತಿ ಮತ್ತು ಹಿಂಗಾಸ್ಗೋತಿ. ಏನ್ ನಿಮ್ಮವ್ ಏನಾರ ಬ್ರಿಟಿಷರಿಗೆ ಉಪ್ಪಿಟ್ಟು ಮಾಡಕ್ ಹೋಗಿದ್ದಳ ಅಲ್ಲೇ?
ಇಲ್ಲ, ಬ್ರಿಟಿಷರು ಏನೇನು ಕಾರ್ಯಕ್ರಮ ಮಾಡ್ತಾರೆ ಎಲ್ಲ ವಿಡಿಯೋ ಮಾಡಿ ಯೂಟ್ಯೂಬ್ನಾಗ 10 ಸಲ ಅದನ್ನ ಬಿಡ್ತಿದ್ಲಕ್ಕಿ.
ಹಾಂ, ಒಂದು ಸ್ಟ್ಯಾಂಡ್ ಆನ್ ಮೊಬೈಲ್ ಕಾಯಂ ಮಾಡಿದ್ದಳು ಆಕಿ. ಚಲೋ ಒಪ್ಪೆ ಮಾತಾಡೋದು ಸೈಡ್ ಸರಿ, ಟೈಮ್ ಆಗೈತಿ.
ಏ I am ಫಾರೆನ್ಸೋ ಹಂಗಾಸ್ ಗೋ.
ಏ ಪ್ಯಾರೆಂಟ್ಸ್ ಮರ ನಿತ್ರ ಇಲ್ಲಿ ಹಾಕ ಸುಮ್ ಸೈಡ್ ಸರಿಲಿ.
ಯಾವಾಗಲೇ
ಅಪ್ಪಾಜಿ ಸುದೀಪ್ನ ಮರ್ಯಾದೆ ಕಳ್ಯಾಕ ಹುಟ್ಟಿ ನೋಡ್ಲಿ ನೀ.
ನಾ ಹಿಂಗೆ ಬಂದೆ.
ಹಿಂಗ ಇದೇನ್ಲೇ ಹೂವಿನ ಹಾರ ಗಿರಾಕ್ಯಾರ ಮತ್ತೆ ಅವರೆಲ್ಲ ಅದಾರ ಮುಂದೆ ಮುಂದೆ ಪಟಾಕ ಹಚ್ಚಾರ, ಹಲಿಗೆ ಬಾರ್ಸಾರ.
ಯಾರವರು ಮತ್ತ ಇನ್ನಿಬ್ರನ್ನ ಬಿಟ್ಟಲ್ಲ.
ಯಾರ್ಯಾರ
ನನ್ನ ಸುಂದರವಾಗಿ ಗಾಡ್ಯಾಗ ಕುಂಡ್ರಿಸಿ ನಾ ಬರಬ್ಬರ ಕುಂಡ್ರಲಿಕ್ಕೆ ಜಾಡ್ ಸತ್ತ ಹೋದ. ನನ್ನ ಚಂಡಿ ಚೂಟಿ ದಂಡಿದಾರ ಮುಂಡಾ ಮೋಚಾಕ ಇಲ್ಲಿ ಹೆಣದ ಮೇಲೆ ನೋಡ್ಕೊಂಡಲ್ಲೇ ನಂದು.
ಅಂದ ಮತ್ತೆ ಈ ನಮನಿ ರೆಡಿ ಆಗಿಲ್ಲ ಅದಕ್ಕಂದ.
ಹೇ ಅಪ್ಪಾಜಿ, ಮದುವೆ ಆತಲ್ಲ?
ಯಪ್ಪ ಚಲೋ ಆತಲ್ಲ ಮರ, ಮದುವೆ ಆತ?
ಆತಲ್ಲ.
ನಿಂದು ಮದುವೆ ಆತ?
ನಿಂದು ಮದುವೆ ಆತಲ್ಲಕ್ಕೆ ನಾ ಮನುಷ್ಯರಿಗೆ ಹುಟ್ಟಿಲ್ಲ ಅಲ್ಲೇ.
ನಾ ಏನು ಬಂದು ನೋಡಿನೆಲ್ಲೇ?
ಹ್ಞೂ, ಅದು ಕರೆಕ್ಟ್. ಯಪ್ಪ
ಹಂಗಲ್ಲ, ಯಾರಿಗಾರ ಹುಟ್ಟ ಅದು ಸಂಬಂಧ ಇಲ್ಲ. ಒಟ್ಟು ನಿಂದ ಮದುವೆ ಆತಲ್ಲ, ಭಾಳ ಚಲೋ ಆತ್ ದೋಸ್ತ.
ಆತಲ್ಲ. ಹಾ
ನಿನಗೂ ಅನುಕೂಲ ಆತ್, ನನಗೂ ಅನುಕೂಲ ಆತ್.
ಹಾ, ನಿನಗೆ ಭಾಳ ಅನುಕೂಲ. ನಿನಗೆ ಯಾಕ
ಹಿಂದೊಂದು ಮಾತಂದಿದ್ದು ನೆನಪೈತೆ?
ಹಿಂದೆ ಯಾವಾಗ?
ಹಿಂದ ರಂಗಪಾಟಿ ಹಿಂದ, ಇನ್ ಮೇಲಿದ್ದ ಬಾಟ್ಲಿದು, ಇನ್ ಮೇಲಿದ್ದ ದೋಸ್ತಿಗೆ ದೋಸ್ತಿ ಏನೇ ಬರ್ಲಿ ಅಂದ ಮ್ಯಾಲ ನಿಮ್ಮ ಹೆಂಡ್ರ ನಮಗೂ ಇರ್ಲಿ.
ಹ್ಞೂ, ಬಾಟ್ಲಿದು 50-50 ಒಗ್ಗಟ್ಟಿರ್ಲಿ, ತಗೊಂಡು ಹೋಗ್ಬಿಡಕ ಸರ್. ಆವಾಗಿಬ್ರು ಒಂಟಿ ಬೇಬರ್ಸಿದ್ದಂಗೆ ಇದ್ವಿ, ಏನಂದ್ರೆ ದೈಕ್ ಹೊಕ್ಕಿತ್ತದು. ಈಗ ನಾನು ಮದುವೆಯಾಗಿ ದಾಂಪಿಷ್ಟನಾಗಿದ್ದೇನೆ.
ಏನಾಗಿ ದಾಂಪಿಸ್ಟ್ ಅಲ್ಲಿ ನಿಮ್ಮ ನೀ ರೋಗಿಷ್ಟಾಗಿ ನಿಮ್ಮ ಡಾಂಪಿಸ್ಟ್ ಅಲ್ಲದು ದಾಂಪಸ್ತ್ಯ.
ದಾಂಪಿಷ್ಟ.
ನ್ಯಾಚುರಲ್ ಇವು ಒಟ್ ನಾ ಮದುವೆ ಆದಿಲ್ಲ, ಬಾ ಚಲೋ ಆತ್.
ಅಪ್ಪ ಒಲ್ಲಿ ಪರ.
ಮಾಡಲ್ ಯಾವ್ದು?
2018 ಮಾಡಲ್
Chassis, tube, Tyre,
Mahindra tubeless ಐತದು. ಅಮ್ಮಾರಪ್ಪ
MRF ಗೊತ್ತೈತಿ? ಇದೇ ಅಲ್ಲಿ MRF
MRF tube tyre ಸಣ್ಣ ಇರ್ತಾವು, MRF ದೊಡ್ಡ ಇರ್ತಾವ.
ತಳದಾಗ ಆಗ್ಲಿರ್ತಾವ. ಯಾವ್ದಾರ ಓಕೆ. ಐಲ್ ಯಾವ್ದು ಹಾಕ್ತಿ?
ಸ್ವಂತ BM Kattappa oil.
ನಂದು ಹಾಕ್ಬೇಕು ಚಲೋ ಇತ್ತು.
ಬ್ಯಾರೆ ಆಯಿಲ್ ಹಾಕಿದ್ರೆ ಇಂಜನ್ ಸೀಸ್ ಆಗತ್ತದ.
ಹೋಗ್ಲಿ ಬಿಡು, ನಿನ್ನ ಐಲ ಹಾಕು ಹೋಗ್ಕೋತ ಹೋಗು.
ಬಟ್ ಹಾಂ ಏನಂತ?
ಆಕಿಗೆ ಹೇಳು, ನಮ್ಮ ದೋಸ್ತ್ ಬಂದಾನ, ಮದುವೆ ಆಗಿದ್ದಿದ್ದಿಲ್ಲ ಅವ್ನು, ನೀನು ನೋಡಿಲ್ಲ, ಈಗ ಚಂದ ಹಂಗೆ ತೆಗೆದು ತೋರ್ಸಂತ ಹೇಳು.
ಹ್ಞೂ ತಗೋ.
ಮಾಕ ತೋರ್ಸಂತೇಳೆ.
ಅದು ಕೌಸ್ದಾಗ ಇಟ್ಟು ಬಡಿಬೇಡಲಿ.
ಕೌನ್ಸ್ನೇನು ತಕೊಂಡೇಳೆ.
ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳು.
ಮತ್ಯಾವುದು?
ಎಷ್ಟೋ ಸಲ ನಾನು ತೆಕ್ಕಿಲ್ದಾಗ ಅವ ಕೊಟ್ಟಾನಂತೇಳು.
ಬಾಳ್
ರೊಕ್ಕ ರೂಪಾಯಿ.
ಹಾ, ರೊಕ್ಕ ರೂಪಾಯಿ ಅವ ಕೊಟ್ಟನ. ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳು. ಇನ್ ಮೇಲೆ ನಾ ಇಲ್ದಾಗ ಅವ ಅಂತೇಳು. ಹಂಗಲ್ಲ, ಮನ್ಯಾಗ ಏನ್ರ ಕೆಲಸ ಬಂದು ನೀ ಇರ್ಲಿಲ್ಲ, ನಾನ ಮಾಡ್ಬೇಕಲ್ಲ.
ಬೆಳಿಗ್ಗೆ 3 ಗಂಟೆಗೆ ಇದೆಲ್ಲ ಕೆಲಸ ಮುಗಿಸ್ತೀನಿ.
ನೀ ಏನ ಮಾಡಿದ್ರು ಏನಾರ ಅಟ್ ಉಳ್ದಿರ್ತಾವ, ಕಾಯಿಪಲ್ಲೆ ಗೀಪಲ್ಲೆ ಇಲ್ಲ ರೇಷನ್ ಗೀಷನ್ ತರೋ ಉಳ್ದಿರ್ತಾವ.
ಸಾರಿ ಸರ್, ನಾನು ಒಂದು ತಿಂಗಳ ರೇಷನ್ ಒಮ್ಮೆ ಹಾಕಿಬಿಡ್ತೀನಿ.
ಅಪ್ಪಾಜಿ ಬೇಕಾ ಅಪ್ಪಾಜಿ, ನೀ ಬೇಕಾದ್ರೆ ಒಂದು ತಿಂಗಳು ರೇಷನ್ ಹಾಕಿದ್ರು ಚಾ ಮಾಡೋತ್ನ ಖಾರ ಪುಡಿ ಖಾಲಿ ಆದ್ರೆ ಏನು ಮಾಡ್ತಿ?
ಚಿಕನ್ ಮಸಾಲ ಪ್ಯಾಕೆಟ್, ಚಾ ಪುಡಿ ಖಾಲಿ ಆತ್ರ ಚಾ ಪುಡಿಲಿ.
ಯಾವುದೋ ಒಂದು ಪುಡಿ ಖಾಲಿ ಆತಂದ್ರೆ ತಂದು ಕೊಡಕರ ನಾ ಬೇಕಾ?
ಅದು 5 ಕೆಜಿ ಎಕ್ಸ್ಟ್ರಾ ಇಡ್ತೀನಿ ನಾನು.
ಏನಾರ ಇಡು, ಆಕಿಗೆ ಹೇಳು ತೋರ್ಸಂತೇಳು.
ಹಾಂ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳು.
ಒಂದು ಲಿಸ್ಟ್ ಮಾಡಿ ಕೊಟ್ಬಿಡು.
ಇಬ್ರು ಕೂಡ ಒಂದೇ ಚಡ್ಡಾಗ ಹಾಕ್ತಿದ್ವಿಲ್ಲ,
ಅದನ್ನ ನೆನಪಿಟ್ಟಲ್ಲ ನೀನು. ಆದ್ರೆ ನಾನು ಒಂದು 2-3 ಸಲ ತಗೊಂಡೆಪ್ಪ.
ಯಾಕೆ ತಕೊಂಡೆ ಅಪ್ಪಾಜಿ?
ನೀ ಬಾಟ್ಲಿ ತೊಗೊಳಕತ್ತಿ.
ಹಂಗಲ್ಲ ಅದು. ಅವತ್ತ ಏನಾತಂದ್ರ ಶಿಸ್ತ ಅದು ಬದ್ನಿಕಾಯಿ ಪಲ್ಯ ಅದು ಇದು ತಿಂದ್ಬಿಟ್ಟಿದ್ನಲ್ಲ, ಸ್ವಲ್ಪ ಹೊಟ್ಟೆ ಸರಿ ಇದ್ದಿದ್ದಿಲ್ಲ, ಜಾಡ್ಸಿತ್ತದು, ಅದಕ್ಕೆ ಜಿಬಿ ಜಿಬಿ ಆಗಿತ್ತದು.
ತೂ ಅದು ಎಲ್ಲೈತಿ ಚಡ್ಡಿ ಕಾಣವಲ್ದ್ರಿ ಈಗ.
ಏ ಮೊನ್ನೆ ಅಮೇರಿಕಾದವ್ರು 25 ಲಕ್ಷಕ್ಕೆ ಹೋದ್ರಲ್ಲ ಅದನ್ನ
ಅದನ್ನ
ಬುಲೆಟ್ ಪ್ರೂಫ್ ಜಾಕೆಟ್ ಮಾಡಿಸ್ತಾರಂತ.
ಇನ್ನೂ ಸ್ವಲ್ಪ ತಡಿಬೇಕು ಬೇಡ, ಚೆನ್ನಾದವ್ರು ಹೋಯ್ತದ ಅದನ್ನ.
ಬ್ಯಾಡ್ಲಿ, ಯಾರಿಗೆ ಕೊಟ್ಟರು ಆ ಮಕ್ಳಿಗೆ ಕೊಡೋದು ಬೇಡ.
ಹೌದಲ್ಲ?
ಅವನವ್ನು ಕೊರೋನಾ ತಂದಾರ ಅವ್ರು, ಅವ್ರಿಗೇನು ಕೊಡ್ತಿಲ್ಲ ತೋರ್ಸತ್ತೇಳಿ ತಡ ಮಾಡ್ತಾಳಕಿ.
ಅನ್ಯಾಯವಾಗಿ ದೊಡ್ಡ ಹಾಕಿ ನೋಡವಮ್ಮಿ.
ಹಂಗನ
ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು
ಬಾ.
ಒಟ್ಟು ತೋರ್ಸತ್ತೇಳ.
ಅವ ನೀನ್ ನೋಡ್ತಾನಂತ ನೀ ತುರ್ಸು.
ತೋರ್ಸಕ್ಕೆ ನನ್ನ ಗಜಕರ್ನಾಗೈತೆ ಅನ್ಲೆ,
ಅಪ್ಪ, ಇಂಗ್ಲೀಷ್ನಾಗ ತುರ್ಸಾಕತ್ತದು.
ಮತ್ತು ಕನ್ನಡದಾಗ ಏನು ಕೆರ್ಕೋ ಹಾಕತ್ತಾನ
ಅಪ್ಪ, ನಿಂಗೆ ಇಂಗ್ಲೀಷ್ ಬರ ಸುಬ್ರಾ.
ಆ ತಡೆ
ಅವಿ, ಲಕ್ಷ ಕೊಟ್ಟು ಕೇಳಕಿನ್ನ ತುರ್ಸು.
ಚೋಡೋಜಿ.
ಬೋಳ್ ನನ್ನ ಮಗನ ಹೆಂಡತಿಗೆ ಏನ್ ಬೇಕ ಅದನ್ನ ತಿನ್ಸಾಕ್ ಬರಂಗಿಲ್ಲ, ಚೋಡ ಆತ್ ನೋಡಕ್ಕಿಗೆ.
ಚೋಡ ತಿನ್ನಕಲ್ಲಲ್ಲಿ ಅದು ಚೋಡೋಜಿ ಅನ್ಲಕ್ಕಿ,
ಮತ್ತ ಚೋಡಾಜಿ ಅಂದ್ರ
ಬಿಡಿಪ್ಪ ಅನ್ಲಕ್ಕಿ.
ಕೆಟ್ಟ ಕಾಮಿಡಿ ಮಾಡ್ತಾಪ ನಿಮ್ ತಂಗಿ.
ಅದಕ್ಕೆ ಕರ್ಕೊಂಬಂದ
ನಮ್ ತಂಗಿ,
ಅಕ್ಕಿ ಹಂಗ ಬಡ್ರಿ, ನೀ ಸರಿ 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 ಬಡಿತೇಳಲೆ ಅಂದ್ರ.
ನಮ್ ತಂಗಿ ಅನ್ನಕೋಲ್ಲ.
ಏ, ಹಂಗೆಲ್ಲ ನಾಚಕ್ ಹೋಗ್ಬಾರ್ದು. ಅಕ್ಕಿಗೆ ಸಿರ್ಮತಿಂತ
ಆ
ಅಕ್ಕಿಗೆ
ಸರ್ಬತ್ ಬೇಕತ್ತ ಇಂಥ ತಂಡಾಗ ಲಸಿ ಐತ್ ಕುಡ್ತಾಳೇನ್ ಕೇಳ.
ಗಟ್ಟಿ ಆಕೈತೆ ಅದು, ಕಪ್ಪ ಆಕತಿ, ಮತ್ ಕೈ ಹಾಕಿ ತೆಗಿಬೇಕಾಗತ್ತ ನಾವು. ಅವಿ, ಹಂಗೆಲ್ಲ ನಾಚ್ಕೋಬಾರ್ದು. ತೋರ್ಸು, ಹಂಗ ತುರ್ಸು.
ಸರಿ.
ಮತ್ತೆ ತೋರ್ಸು.
ಸರಿ ಅಂದ ನನಗೆ.
ಸರಿ ಆಕಿ ಬರ್ಲಿ, ಬಾಟ್ಲಿ ಕೊಡು.
ಒಂದ ಮ್ಯೂಸಿಕ್ ಬರ.
ತಗೊಳ್ಳೆ.
ಏನಿದು ತಾಳಿ ಹೂವಿನಾರ ಹಾಕೊಂತ ತಯಾರೇ ಬಿಟ್ಟಿ. ನಾ ಇಲ್ಲ ಅಂತೇಳಿ ಅವ್ನ ಮದುವೆ ಆಗ್ಬಿಟ್ಟೆ. ಗೊತ್ತಿತ್ತು ನನಗ ಆ ಮಂಗ್ಯಾನ ಮಗ ಎಲ್ಲಿ ಹಿಡ್ಕೋತೀವ.
ಯಾ ನಮ್ಮನ್ನ ನಡಗಾಕತ್ತೇವ ಕರೆಂಟ್ರ ಹಿಡ್ಕೋ.
ಇದು ಅಂತ ಇಂಥ ತಂಡಲ್ಲ, ಮಕ್ಕಳ ಗಾಳಿ ಇದು.
ಮಕ್ಕಳ ನಮ್ಗೆ ಯಾಕೆ ಹತ್ತಿಲ್ಲೋ?
ನೀನು ಆಗ್ಯಾವ ನಿನ್ಗೆ ಯಾಕೆ ಗೊತ್ತ?
ಮಕ್ಕಳ ತಂಡಿದು.
ನೀನು ಹೊಯ್ಕೋತ ಹೋಗ್ಯವನ ಐದಾರು ಹಾಡ್ದೆ ಅಲ್ವ ನಿನ್ನ?
ಅವು ಸುಮ್ ನಿಂತ್ಗೆಟ್ಟಾಗ ಅದು ಅವನ್ನೆಲ್ಲ ಲೆಕ್ಕಕ್ಕೆ ಇಟ್ಕೊಳ್ಳೋದನ್ನ. ಅವಿ ನಾಯಿ
ನಾ ಈ ಆಟದಾಗಿಲ್ಲವ ನಾ.
ಅವ ಮಂದಿನ ಮರಳು ಮಾಡಕ್ಕೆ ಹೆಚ್ಚಿದ ಕೈ ಅವ.
ನಾನು ಇಲ್ರಿ.
ನಾ ಇಲ್ಲ ಟೈಮ್ನಾಗ ನಿನಗೇನೋ ಇಲ್ಲ ಸಲ್ಲದ ಹೇಳಿ ತಲೆ ತುಂಬಿ ಕೊಳ್ಳ ತಾಳಿ ಕಟ್ಟಣ, ಕಿತ್ತೆಸೆದು ಬಿಡ ಅವ ಕಟ್ಟಿದ ತಾಳಿಯನ್ನು.
ಹಾ
ಈ ಸಮಾಜ ನಿನ್ನ ತಾಳಿ ಇಲ್ಲದ ಬೋಳಿ ಅಂದ್ರು ಚಿಂತಿಲ್ಲ, ಕಿತ್ತೆಸೆದು ಬಿಡು ಅಂತ. ಅಪ್ಪಿ
ಯಾಕೋ
ಅಪ್ಪಾಜಿ ಏ ಈಗ ನೋಡ್ಕೊಂಬಿಡು, ನಮ್ಮ ಮನೆಗೆ ಬಂದ್ರೆ ಇರಂಗಿಲ್ಲ ಇವು.
ಮತ್ತೆ ತಲೆ ಕೂದ್ಲದ ಅಲ್ಲೇ. ಹಾ
ಯಾಕಂದ್ರೆ ನಮ್ಮವ್ವ ಕತ್ತಿ ಬಟ್ಲ ತೊಗೊಂಡು ರೆಡಿನೇ ಇರ್ತಾಳ. ಈಕಿ ಮನೆ ಒಳಗೆ ಕಾಲು ಇಟ್ಲಂದ್ರೆ ನಮ್ಮವ್ವ ಮೊಣಕಾಲ ಸಂದ ತಲೆ ತೊಗೊಂಡು ಚರ್ರ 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 ಕಿತ್ತಿ ಎಸೆದು ಬಿಡ್ತಾಳ.
ಒಡ್ಡಿನ ಮೇಲೆ ಕಸ ತೆಗ್ದಂಗೆ ಆಗಿರ್ಬೇಕು ನೋಡಿ ನೀ. ಅಂದ್ಮೇಲೆ ನೀ ಬೋಳ ಈಕಿ ಬೋಳಿಸ್ತ್ರಿ
ಬಿಳಕ್ಕ
ಒಳಕ ಭಾರಿ ಐತ್ಲಿ ಕಾಂಬಿನೇಷನ್. ಅವಿ ಅವೇನೋ ಮದುವೆ ಆಗ್ಯಾನ, ಏನು ಎಲ್ಲ ಹೇಳಿ ಮದುವೆ ಆಗ್ಯಾನ, ಏನು ಹೇಳಾರ್ದ ಮದುವೆ ಆಗ್ಯಾನ, ಏನೇನು ಹೇಳಾನ?
ಹೇಳ್ಯಾನೆಲ್ಲ, ಆಸ್ತಿ ಐತಿ, ಎಲ್ಲ ಐತಿ, ನಾ ಭಾಳ ಚಂದ ಹೀರೋಗತ್ತಿದ್ದೀನಿ, ನೀನು ಭಾಳ ಚಂದ ನೋಡ್ಕೊಂತೀನಿ, ಕಣ್ಣ ಕಣ್ಣಿಟ್ಟು ನೋಡ್ಕೊಂತೀನಿ, ಎಲ್ಲ ಥರ ಅಡುಗೆ ಮಾಡ್ತೀನಿ, ನೀನು ಯಾವ ಕೆಲ್ಸಕ್ಕೂ ಹಚ್ಚಂಗಿಲ್ಲ, ಎಲ್ಲ ನಾನಾ ಮಾಡ್ತೀನಿ ಅಂತ ಹೇಳ್ಯಾರ.
ಇಷ್ಟ್ರಾಗ ಒಂದು ಪಾಯಿಂಟ್ ಇಷ್ಟ ಆತ್ ನನಗೆ.
ಯಾಕ?
ಕಣ್ಣ ಕಣ್ಣಿಟ್ಟು ಅಷ್ಟ ನೋಡ್ಬೋದು ಅವನು, ಉಳ್ದದ್ದೇನೂ ಆಗೋದಿಲ್ಲ ಅವನ ಕೈಲಿ.
ಹ್ಞೂ, ಯಾಕೇನಾಯ್ತು?
ಅವ ಒಂಥರ ನೆಟ್ವರ್ಕ್ ಇಲ್ಲದ ಮೊಬೈಲ್ ಇದ್ದಂಗ.
ನೆಟ್ವರ್ಕ್ ಎಲ್ಲಿ ಮೊಬೈಲ್ ಅಂದ್ರ
ಅವ 1500 ರೂಪಾಯಿ ಆಸಕ್ಕ ಗೌರ್ಮೆಂಟ್ ದವಾಖಾನೆ ಮಕ್ಕಳು ಆಪರೇಷನ್ ಮಾಡಿಸ್ಕೊಂಡಾನ.
ಮಕ್ಕಳು ಆಪರೇಷನ್ ಮಾಡ್ಕೊಂಡಾರ?
ಅವನ ಹತ್ರ ಅದೇ ಇಲ್ಲ.
ಅದೇ ಇಲ್ಲ, ಮತ್ತೆ ಹಿಂಗೆ ಯಾಕೆ ಅಡ್ಡಾಡಕತ್ತಾರ ಅವರು?
ಆಪರೇಷನ್ ಆಗಿ 4 ದಿನ ಹತ್ಲ ನರ ಜಗ್ಗಾಡಕತ್ತಾವ, ಅದಕ್ಕೆ ಅಡ್ಡಾಡಕ್ತಾನ.
ಆ ನರಜ ಕೇಳತ್ತವ ರೀ ಮಾಮ ರೀ,
ಹೇಳಿ ಸೊಸೇರಿ,
ನಿಮಗ ಅದ ಇಲ್ಲಂತ
ಅದು ಅದು ಯಾಕೆ ಬೇಕು ಯಾರಿಗೆ ಯಾಕೆ ಬೇಕು? ಇಲ್ಲ ತೊಗೊಂಡು ಹೋಗ್ಬಿಡು. ನಾನು ಮದುವೆ ಆದ್ರೂ ವಿಧವೆ ಆಗಿ ನೋಡ್ಲಿ ನಿಮ್ಮ ಕೈಯಾಗ ಸಿಕ್.
ಮಾಡಾಕ್ತಿದ್ದಾಳೆ
ರೀ, ನಿಮ್ಮ ಮಕ್ಕಳ ಆಪರೇಷನ್ ಆಗೈತೆ ಅಂತ
ಹ್ಞೂ ಟೈಮ್ ಇತ್ತು, ಅವು ಮಾಡಿಸ್ಕೊಂಡ್ಬಿಟ್ಟು.
ಅಲ್ಲಿ ಮಕ್ಕಳ ಅವ್ ಹೇಳಿದ.
ಸರಿ ಸರಿ ಸರಿ. ಏನು ಬಡಬ ರಾಸ್ಕಲ್, ನನ್ನ ಹೆಂಡತಿ ತಲೆಗೆ ಅಲ್ಲ ಸಲ್ಲದ ಮಾತುಗಳನ್ನು ತುಂಬಿ ಅವಳ ತಲೆಯನ್ನು ಹಾಳು ಮಾಡಿ ನನ್ನ ಅವಳನ್ನು ಬಿಟ್ಟು ಹೋಗ್ಬೇಕಂತ ಮಾಡಿ ಏನೋ.
ಹೇಳ. ನಾನ್ಯಾಕೋ ಸುಳ್ಳು ಹೇಳಿ ಅವತ್ತ 1000 ರೂಪಾಯಿ ಫೋನ್ಪೇ ಮಾಡ ಅಪ್ಪಾಜಿ ಅಂದಿಲ್ಲ, ಅರ್ಜೆಂಟ್ ಐತೆ ಅಂದಿಲ್ಲ ಅಪ್ಪಾಜಿ. ನಾನು ತಗೊಂಡ್ರು ಹಾಕಿಲ್ಲ, ಅಲ್ಲಿ ಗೌರ್ಮೆಂಟ್ ದವಾಖಾನಿಗೆ ಹೋಗು ನೋಡಿ 1500 ಕೊಡ್ತಾರ, 1000 ನಿನಗೆ ಹಾಕಾವ, 500 ನನಗೆ ಹಾಕಾವನ್ಯ.
ಹಲೋ ಅಂದೆಲ್ಲ.
ಅವತ್ತು ನಿನಗೆ ಸುಂದಿನ ಇಂಜೆಕ್ಷನ್ ಮಾಡಿ ಒಳಗೆ ಕರ್ಕೊಂಡು ಏನು ಮಾಡಿದ್ರ ಅಂತ ಹೇಳ್ತಿ.
ಏನು ಮಾಡಿದ್ರು?
ಮಕ್ಕಳ ಆಪರೇಷನ್ ಮಾಡ್ಯಾರಲೇ.
ತಕ್ಕೊಂಡೋಗ್ಯಾರ ಅವ್ರು. ಭಾಳ ಮಾಡಿ ಅವ್ರದ್ದು ಇರಾಕಿಲ್ಲ, ನಂದೊಂದ ಮಿನ್ಸ್ತಿತ್ತಲ್ಲ. ಅವು ಏನಾಗೈತಂದ್ರೆ ಆ ಡಾಕ್ಟರ್ ಭಾಳ ಪರಿಚಯ ಅದಾರ, ಅವ್ರು ಹೇಳ್ತೀನಿ. ಅವರು ನೀಲಿ ಬಾಟ್ಲೆ ತೆಗೆದಿಟ್ಟರದನ್ನ, ಅದು ನಂಗೆ ಜೋಡಿಸ್ರಿ ಅಂತ ಹೇಳ್ತೀನಿ, ಜೋಡಿಸ್ಕೊಂಡ್ ಬರ್ತೀನಿ. ನಿಮ್ಗೂ ಇತ್ತು ಕ್ಲಾಸ್.
ಸಾಧ್ಯನ ಇಲ್ಲ.
ಯಾಕೋ ಯಾಕೆ ಯಾಕೆ ಯಾಕೆ?
ಇದ್ರ ಜೋಡ್ಸ್ಯಾನವ, ಇಲ್ಲ ಇಲ್ಲದು.
ಅದೇನೋತು?
ಅವನ್ ಟಾಮಿ ನಾಯಿ ಸಾಕಿದ್ದಲ್ಲ ಒಂದು.
ಹಾ, ಟಾಮಿ ನಾಯಿ.
ಆ ಟಾಮಿ ನಾಯಿ ಬಾಯಾಗ ಇಟ್ಕೊಂಡು ಗುಡ್ಡದ ಕಡೆ ಹೋಗ್ಬಿಟ್ಟದನ್ನ.
ಅದಕ್ಕೂ ಗೊತ್ತಾಗೈತಿ, ಅದಕ್ಕೂ ಗೊತ್ತಾಗೈತಿ. ಇವನ್ ಕಡೆ ಅದು ಇದ್ರು ಅಷ್ಟೇ, ಇರ್ಲಿಕ್ಕೂ ಅಷ್ಟೇ. ಅವಿ ನೀನು ವಿಚಾರ ಮಾಡೋ, ದೀಪದ ಮುಂದೆ ನಿಂತು ಸುಳ್ಳು ಹೇಳಂಗಿಲ್ಲ. ಅಷ್ಟೆಲ್ಲ ಮಂದಿದ್ರು ನಂದ ಒಯ್ಬೇಕಾದ್ರ ಯಾರ ಮಾಡ್ಸ್ಯಾರ ಅದಕ್ಕೆ ನೋಡ ಗುರುದತ್ತೋಳವ್ರಿಗೆ. ಹೋಲ್ ಬಿಡವಿ, ಅದು ಹೋದ್ರೆ ಏನಾತು? ನಾನು ಹೆಂಗಿತ್ತೋ ಏನೋ, ದೇವ್ರಿಗೆ ಹತ್ತಿದ ಮಾತು. ಅಲ್ಲಿ ಯಾವ ದಷ್ಟ ಪುಷ್ಟ ಇರ್ತೋ ತೊಗೊಂಬರ್ನು. ಯಾಕೋ?
ಅದೇನು ಸುಟ್ಟು ಗೊಂಜ ತಿನ್ನಿ ಅಲ್ಲೇ ಯಾವ್ಲೇ ಅವ?
ಹಾಗಾದ್ರೆ ಒಂದು ಕೆಲಸ ಮಾಡು ದೋಸ್ತ.
ಹೇಳು.
ನನ್ನ ನಿನ್ನ ದೋಸ್ತಿ ಹೆಂಗೈತಿ?
ಹೆಂಗೈತಿ?
ದೋಸ್ತಿ ದೋಸ್ತಿ 50-50, ಏನೇ ಬರಲಿ ಒಗ್ಗಟ್ಟಿರ್ಲಿ ಅಂದವ್ರು ನಾವು. ಅದಕ್ಕಾಗಿ ಹೋಗಿ ಆ ಟಾಮಿಯಲ್ಲಿ ಇರಲಿ, ಹೇಗೆ ಇರಲಿ, ಯಾವುದೇ ಪರಿಸ್ಥಿತಿ ಮಕ್ಕೊಂಡಿರ್ಲಿ, ಅದ್ರಲ್ಲಿ ಕಿತ್ಕೊಂಬಾರೋ.
ಆಯ್ತಪ್ಪಾಜಿ, ಹುಡುಕ್ತೀನಿ. ಟಾಮಿನಾರ ತರ್ತೀನಿ, ಇಲ್ಲ ಟಾಮಿದರ ತರ್ತೀನಿ.
ಏ ಯಾವ್ದಾದ್ರೂ ತಗೊಂಬಾರೋ. ಬಾಳ ಮಾಡಿ ಇಷ್ಟು ದಿನ ಗತಿಸಿದೆ ಅಂದಮೇಲೆ ಅವರಿಗೆ ಮಕ್ಕಳಾಗಿರ್ಲೇಬೇಕು.
ಟಾಮಿಗೆ
ಆ ಅವು ಹೆಂಗ್ ಬೇಕಂಗ್ ಮಕ್ಕೊಂಡಿರ್ತಾವೆ, ನೀವು ಹಂಗಾತ ಮಲಗಿಸಿ ಅಂತ ಕಿತ್ಕೊಂಬಾರೋ.
ಸುಮ್ಮ
ನೆಕ್ಲೆಸ್ ಮಾಡಿ ಹಾಕ್ಬಿಡೋಣ ಇವನಿಗೆ.
ನಕ್ಲೇಸ್ ಮಾಡಿ ಮತ್ ಪದಕ್ ಬೇಕಲ್ಲ ಅಪ್ಪಾಜಿ.
ಅದೊಂದು ಕೊರತೆ ಆಕತಿ. ಬಾಟ್ಲಿ ತಳ ಕಟ್ ಮಾಡಿ ಹಾಕೋದು.
ಚಟ್ ಚಟ್ ಹರ್ಕೊಂಬರಕದೇನು ಹತ್ರಕ್ಕೆ ಪಲ್ಯ ಅನ್ಲೆ ಸೂಡು ಕಟ್ ಕಡ್ಲಿ ಪಲ್ಯ ಹರ್ಕೊಂಬಂದಂಗೆ ಹರ್ಕೊಂಬರ್ಲೆ ಯಾವ್ಲೆ.
ಹೆಂಗಾರ ಮಾಡ್ಲಿ ದೋಸ್ತಿ ಅದು ನೀನು
ಆಯ್ತವ, ಟಾಮಿನಾರ ತರ್ತಾನು, ಟಾಮಿ ಮಕ್ಕಳದರ ತರ್ತಾನು. ಅವು ಎರಡು ಸಿಗ್ಲಿಲ್ಲ ಅಂದ್ರೆ ನಾನಾರ ಬರ್ತೇನೆ.
ಆ.
ಹಂಗಲ್ಲ, ಮತ್ ಸುದ್ದಿ ಹೇಳಕ್ ಬರ್ಬೇಕು ಬೇಡ ಸಿಕ್ಕ.
ಬೇಡ, ಅವು ಸಿಗುತ್ತ, ನೀನು ಆ ಕಡೆ ಇರು. ನಿನಗೇನು ಬೇಕು ಎಕ್ಸ್ಪೆಂಡಿಚರ್ ಎಲ್ಲ ನಾ ಕಳಿಸ್ತೀನಿ.
ಆಯ್ತಳ ಅಪ್ಪಾಜಿ, ಆಯ್ತು, ಟಾಮಿ ತಂದು ಕೊಡ್ತನು. ಇಬ್ರು ಕೂಡಿ ಆರಾಮಿರಿ. 108 ಮಕ್ಕಳು ಮರಿ ಮಾಡ್ಕೊಂಡು ಒಂದು ವರ್ಷ ತುಂಬಿಕೊಡೋದ ತೊಟ್ಲ ಕಟ್ರಿ ಮನ್ಯಾಗ.
ಆಯ್ತು,
ಇಟ್ಟು ಚಂದ ಆಶೀರ್ವಾದ ಮಾಡ್ತಾನಂದ್ರೆ ನಿಮ್ಮವ್ರು ಎಟ್ಟು ಆತ್ಮ ಉರ್ಸಿರಿ ನಂದು. ಇಬ್ಬರದು ಫಸ್ಟ್ ನೈಟ್ ದಿವ್ಸ ಕಾಟ ಮುರಿದು ನಡ ಮುರಿದು ಹೊಯ್ಕೋತ ಹೋರಿ ನೀವು.
ನಾವು ಕಾಟದ ಮ್ಯಾಗ ಮುನ್ಕೊಳಂಗಿಲ್ಲ, ನೆಲದ ಮ್ಯಾಗ.
ಎಲ್ಲಿ ಮಾಕೋತಿ? ಭೂಕಂಪ ಆಗಿ ಒಳಗೆ ಹೋಗಿ ನೀವು ಅವನು ಬಾಟ್ಲಿ ತೊಗೊಂಡ್ ಅಡ್ಡಾಡಕ್ಕೆ ಹಂಗದಾಳ ನೋಡಿ ಅವನಿಕ್ಕಿ.
ಇಲ್ಲಿಗೆ ನಮ್ದ ನಾಟಕ ಮುಗೀತು. ಐತೆ ಇನ್ನು.
ಹೋಗ್, ನಿಮ್ಮವನು ಭಾಳ ನಂಬಿದ್ನೆ ನಿನ್ನ.
ಅವ್ ಮತ್ತೆ
ನೀ ಹಿಂಗೆ ಮೋಸ ಮಾಡ್ತಿ ಅಂತ ನನಗೆ ಗೊತ್ತಿರಲಿಲ್ಲ. ನಿಮ್ಮ ಹಾಲ್ನಾಗ ವಿಷ ಹಾಕ್ಬಿಟ್ಟಲ್ಲ ನನಗೆ, ಹಾಲ್ನಾಗ ವಿಷ ಹಾಕ್ಬಿಟ್ಟು ನಿಮ್ಮ ನಾನ ಬೇಕಾಗಿದ್ನ ನಿನಗೆ ಮೋಸ ಮಾಡಕ?
ಅಣ್ಣ ಅಂದ್ಬಿಡ ಅವಂಗ, ಅವ ಹಾಡಾಡ್ತಾನ ಒಂದು.
ಲಾಸ್ಟ್ ಆಯ್ತಣ್ಣ, ಯಾಕೆ ತ್ರಾಸ ಮಾಡ್ಕೊಳಕತ್ತಿ ಅಣ್ಣ? ನಿನಗೂ ತಂಡ ಹತ್ತಿದಂಗ ಕಾಣಕತ್ತೈತಿ, ಮಾತು ಹೊರಗ ಬರುವಲು, ಒಳಗ್ ಹೋಗಣ.
ಅನ್ನ ಅಂದ್ಯ ನಿಮ್ಮವನು. ಇಷ್ಟ ನೋಡ್ರಿ ಹುಡುಗಿಯರ ಜೀವನ. ಪ್ರೀತಿ ಮಾಡ್ಬೇಕಾದ್ರೆ ಚಿನ್ನ ರನ್ನ ಮುದ್ದು ಬಂಗಾರ ಹತ್ತಾರ. ಇವ್ನವ್ನ ಕೈ ಕೊಟ್ಟು ಹೋಗ್ಬೇಕಾದ್ರೆ ಗಂಡನ ಮುಂದೆ ಗರಿ ತಗಕ್ ಅನ್ನ ಹತ್ತಾರ. ನಿಮ್ಮವ್ನ ಯಾರ್ಯಾರು ಲವ್ ಮಾಡೋ ಮಟ್ಟ ಮಾಡಿ ಮತ್ತೊಬ್ಬನ ಮದುವೆ ಆಗಿ ಅನ್ನ ಹತ್ತಿರಿ ನಿಮ್ಮವ್ರು ಎಲ್ಲರಿಗೆ ಬಗಲ ಕುರಾಯಿ ಬಸಿಲ್ ನಿಮ್ಮವ್ರು ನಿಮ್ಗೆ. ಇದು ನಮ್ಮಂತ ನೊಂದ ಪ್ರೇಮಿಗಳ ಶಾಪ. ಕಲ್ ಮೇಲೆ ಕಲ್ಲಿಟ್ಟ ಜಜ್ಜಿದಿ ಹುಡುಗಿ ನುಚ್ಚಾಗುವಂಗ ಮನಸ್ಸ, ಏನೇನ ಕಟ್ಟಿಕೊಂಡ ಕುಂತಿದ್ನಿ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ.
ಹೌದು,
ಓಯ್ ಓಕೆನಿ, ನಿಮ್ಮವನು ಭೂಮಿ ಮೇಲೆ ನೀನ ಏನು ಒಬ್ಬಕ್ಕೆ ಇಲ್ಲ.
ಹೋಗ
ದೊಡ್ಡವ್ರು ಒಂದು ಮಾತು ಹೇಳ್ಯಾರ, ಮಳಿಯಾಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ, ಮಳಿಯಾಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ.
ನಡ. ಹಾ,
ಶಿರೋಳ ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕೆ ನಮ್ಮಂತ ಹುಡುಗರ ಜೀವನ ಏನು ನಿಲ್ಲಂಗಿಲ್ಲ. ಒಂದಲ್ಲ ಒಂದಿನ ಮಳಿ ಆಗಿ ಆಕೈತಿ. ಹಂಗ ಬಿಟ್ಟು ಅದ ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ.
ಅಡೆ
ನಿನಗೆ ನಾ ದೇವ್ರ ಬಂಗಾರನೂ ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ. ಬಂದ್ರಪ್ಪ, ಬರ್ಲಿಲ್ಲ ಅಂದ್ರ ಆ ಟಕಳನ್ ಜೋಡಿ ಹೊಯ್ಕೋತ ಹೋಗ.
ಏಯ್,
ಏ ಬಂದರಪ್ಪ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ. ಐಶ್ವರ್ಯರ ಏನ, ಐಶ್ವರ್ಯರ ಏನ, ನಿನಗೇನ ಬಂಗಾರತ್ತದೇನ, ನಿನಗನ ಬಂಗಾರತ್ತದೇನ, ನಿನಗನ ಬಂಗಾರತ್ತದೇನ, ನಿನಗನ ಬಂಗಾರತ್ತದನ.
ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ಅತೇನ ಕೇಳಾವ ನೀನು, ಅತೇನ ಕೇಳಾವ. ನೀ ಏನ ಬಂಗಾರ ಕೊಡ್ಸಿ ಏನು, ನೀ ಏನ ಬೆಳ್ಳಿ ಕೊಡ್ಸಿ ಏನು, ನೀ ಏನ ಬಂಗಾರ ಕೊಡ್ಸಿ ಏನು, ನೀ ಏನ ಬೆಳ್ಳಿ ಕೊಡ್ಸಿ ಏನು.
ಎಲ್ಲಿ ಕೊಡಿಸ್ಲಿ ನಿನಗೆಲ್ಲಿ ಕೊಡಿಸ್ಲಿ ಬಂಗಾರ? ನಮ್ಮ ಅಂಡರ್ವೇರ್ ಹರಿದು 3 ತಿಂಗಳ, ಎಲ್ಲಿ ಕೊಡಿಸ್ಲಿ ಬಂಗಾರ? ನೋಡ್ರಪ್ಪ, ನನ್ನ ಪ್ರೀತಿ ಅಣ್ಣ ತಮ್ಮಂದಿರ, ಅಕ್ಕಿ ಅದನ್ನ ಕೊಡಿಸಂದಾಳೆ, ಈಕಿ ಇದನ್ನ ಕೊಡಿಸಂದಾಳ. ಮನ್ಯಾನಾಗ ಅಪ್ಪ ಅವನ ಕಡೆ ಕಾಡ್ ಬೇಡ್ರಿ, ರೊಕ್ಕ ಇಸ್ಕೊಂಡು ಅದನ್ನ ಇದನ್ನ ಕೊಡಿಸಿ ಯಾವಾಕಿಗೆ ಅಳಗಾಲಾಗಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅವರೆಲ್ಲ ಕೊಡಿಸ್ಕೊಂಡು ನಮ್ಮ ಜೋಡಿ ಬಾಳೆ ಮಾಡಂಗಿಲ್ಲ. ಮತ್ತೊಬ್ಬನ ಮನಿ ಪಣತಿ ಹಚ್ಚಾರ ಭಾಳ ಮಂದಿ ಅದಾರ.
ಹೌದು.
ಅದಕ್ಕೆ ಎಲ್ಲಿ ಕೊಡಿಸ್ಲಿ? ಇಂಥ ಹುಡುಗಿಯರಿಗೆ ಕೊಡಿಸಿ ಅಳಗಾಲ ಆಗೋಕ್ಕಿಂತ ಹೊತ್ತು ಹೆತ್ತು ಸಾಕಿದಂಥ ತಂದೆ ತಾಯಿ ಕೊನೆ ಉಸಿರು ತನ ಊಟ ಹಾಕ್ರಿ, ಆ ದೇವ್ರ ನಮ್ಮ ಸ್ವರ್ಗ ಕರ್ಕೊಂಡು ಹೋಗ್ಕಣ. ಅದು ಇದು ಬಿಟ್ಟು ಕೈ ಕೊಟ್ಟು ಹುಡುಗಿಯರಿಗೆಲ್ಲ ಕೊಡಿಸಿದ್ರ ಅದಟ್ ನರಕದಾಗ ತುರುಕ್ತಾನ. ನೀ ಏನು ಕಟ್ಕೊಂಡಾಕ ಏನು?
ಏಯ್
ಏ ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ ಅತ್ತಿಯ ಮಗಳೇನ, ನಿಮ್ಮ ಅವನ ಮಗಳೇನ?
ಏಯ್,
ನೀನು ಕಟ್ಕೊಂಡಾಕಿ ಅಲ್ಲ ನನ್ನ ಇಟ್ಕೊಂಡಾಕಿ ಅಲ್ಲ, ನೀನು ಕಟ್ಕೊಂಡಾಕಿ ಅಲ್ಲ ನನ್ನ ಇಟ್ಕೊಂಡಾಕಿ.
ಏ ಏನ್ ಸಂಬಂಧ ಹೋಗ್ ನಿಮ್ಮ ಅವನು. ನೀ ಎಲ್ಲ ತಿಳ್ಕೊಂಡಿರ್ಬೋದು ನಾ ಕೈ ಕೊಟ್ನೆ ಇದ ಚಿಂತ್ಯಾಗ ಅಲ್ಲಿ ದೂರ ಐತಲ್ಲ ಬಸ್ ಸ್ಟ್ಯಾಂಡ್ ಬಿಟ್ಟು ದಾಟಿ ವಾರನ್ಯಾಗ ಶಿಸ್ತ ಸೆರೆ ಕುಡ್ದು ಸಾಯ್ತಾನ.
ಅಣ್ಣ ಯಾಕೆ ಸಾಯಾಕತ್ತೀಯ? ನಾವು ಹೋಗ್ ಹಾಳಾಗಿ.
ಅಣ್ಣ ಅನ್ನ ಬೇಡ, ಕಳ್ಳನ್ಯಾಗ ಉಸುಕು ತುಂಬಿದಂಗ ಆಕತ್ತವ ನಿಮ್ಮ. ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕಡಿಸಳಲ್ಲೋ, ಪ್ರೀತಿ ಹುಚ್ಚ ನನಗಿಡಿಸಿ ನನ್ನ ಅಂಗಿ ಹರಿದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ.
ಹಾ
ನೀನ ಸಂಬಂಧ ನಾ ಅಂಕುರ ಸೆರೆ ಕುಡ್ ಸಾಯಂಗಿಲ್ಲ.
ಹಾಳಾಗಿ ಹೋಗು.
ನಾನು ಅಷ್ಟೇ ಅಲ್ಲ, ಹುಡುಗಿ ಕೈ ಕೊಟ್ಟಾಳತ್ತ ಬ್ಲೇಡಿಲೆ ಕೈ ಕೊರ್ಕೊನೆ ಉರ್ಲಾಕೊನೆ ಎಣ್ಣೆ ತಗೊನೆ ಯಾರು ಸಾಯಕ್ ಹೋಗ್ಬೇಡ್ರಿ. ಯಾಕಂದ್ರ ಹುಡುಗಿ ಕೈ ಕೊಟ್ರೆ ಏನಾತು, ಪ್ರೀತಿ ಮಾಡಕ್ಕಿನ್ನೂ ಸಾವಿರಾರು ಹುಡುಗಿಯರು ಸಿಗ್ತಾರ. ಆದ್ರ ಅಕ್ಕಿ ಕೈ ಕೊಟ್ಟಾಳತ್ ನೀವು ಸತ್ತು ಹೋದ್ರ ನಿಮ್ಮನ್ನ ನಂಬ್ಕೊಂಡು ಕೂತಂತ ನಿಮ್ಮ ತಂದೆ ತಾಯಿಗೆ ಇನ್ನೊಬ್ಬ ಮಗ ಸಿಗಂಗಿಲ್ಲ.
ಯಾಕೋ
ನಮ್ಮ ಅವನ್ ಮಕ್ಕಳ ಆಪರೇಷನ್ ಆಗೈತವ, ಅದಕ್ಕೆ ಇನ್ನು ನಮ್ಮ ಅಪ್ಪ ಎಟ್ಟ ಸೆಂಡ್ ಮಾಡಿದ್ರು ನಮ್ಮ ಅವನ್ ರಿಸೀವರ್ ಕಿತ್ತೋಗದಾರ.
ಇವನು ಹೋಗೋದು ಹೋಗಿ ಉಣ್ಲಿ.
ಬಂಟಿ,
ಓ
ನಂದು ಹೋಗೈತಂದ್ರ ನಿಮ್ಮ ತಾಯಿಯವ್ರದ್ದು ಹೋಗಿದೆಯೇ? ನಂದು ಟಾಮಿ ಕಡೆ ಇದೆ, ನಿಮ್ಮ ತಾಯಿಯವ್ರದ್ದು ಇರ್ಬಿ ಕಡೆ ಇರ್ಬೋದು.
ಹೆಂಗದ ನೋಡಿ ನೀವು 1 ಲೀಟರ್ ಬಾಟ್ಲಿ ಮೇಲೆ.
ಹಾ ಬಿಡು,
ಏ ಹಾಕ ಏ ಹಾಕಂತವರ ಹಂಗ ಹೋಗ್ ಹೋಗ್ ಅಂತಿರಲ್ಲ.
ಹಾಳಾಗಿ
ಮದ್ವಿಗೆ ಕರೀಲಿಲ್ಲ, ನಾ ಮದ್ವಿ ನೋಡ್ಲಿಲ್ಲ.
ನೋಡ್ಲಿಲ್ಲ.
ಕೊನೆ ಪಕ್ಷ ನಡೆಯುವ ಇವತ್ತು ಪ್ರಥಮ ರಾತ್ರಿ ಆದ್ರೂ ನೋಡಿ ಹೋಗ್ಬೋದಾ?
ಸಾರಿ ಸರ್, ನಾವು ಫಸ್ಟ್ ನೈಟ್ ಮನೇಲಿ ಇಟ್ಟಿಲ್ಲ, ಮೇನ್ ಸರ್ಕಲ್ದಾಗ ಇಟ್ಟಿನ.
ಮತ್ತೆ ಎಲ್ಲಿಟ್ರಿ ಅಪ್ಪಾಜಿ?
ಅಲ್ಲಿ ಗಾಡಿ ಹೊಳತಾವಲ್ಲಿ ಹಂಗಲ್ಲಿ
ಅಪ್ಪಾಜಿ ಇಲ್ಲಿ ಕಬ್ಬಿನ ಗಾಡಿ ಭಾಳ ಬರ್ತಾವ, ಅದನ್ನ ಬಿಟ್ಟು ಇನ್ನೊಂದು 3 ಫುಟ್ ಮುಂದಕ್ಕೆ ಇಟ್ಕೋರಿ.
ಬಾರ್ನ್ಯಾಗ ಕುಡ್ದ ಬರ್ತಾರೆ ಎಲ್ಲರೂ. ಬೇಡ ಸರ್.
ಮಾಡ್ಕೋ ಸುಖವಾಗಿರಿ.
ಹೋಗು, ಯಾಕೆ ತ್ರಾಸ ಮಾಡ್ಕೊಳಕತ್ತಿ? ಹೋಗ ಹಾಳಾಗಿ,
ತ್ರಾಸ್ ನಾ ಮಾಡ್ಕೊಳಕ್ತಿಲ್ಲ, ಗೊತ್ತಾಗೈತ್ ನೀ ಮಾಡ್ಕೊಳಕ್ತಿ. ಆಗ 1 ಲೀಟರ್ ಬಾಟ್ಲಿ ಕೊಟ್ಟಿದ್ನೆ ನಿನಗೆ, ತ್ರಾಸ್ ಮಾಡ್ಕೋಬೇಡ ಅಂತ ಕೇಳಿಲ್ಲ ನೀನು. ಹೋಗಿ ನಿಮ್ಮ ಮೌನ ಬ್ಯಾಡ ಅಂತ ಬಿಟ್ಟು ಹೊಕ್ಕನು. ಒಂದ್ ಜೋಡಿ ಚಂದಂಗಿರು. ಹೆಂಗದ ನೋಡೋನು, ಮ್ಯಾಗ ಬಿದ್ರ ಹಲಿಚಾಗಿ ಹೊಕ್ಕಿ ಅಂತನ್ ಮದ್ವೆಗೆ.
ಬೇಡ ಅವಲೇ
ಮತ್ತ ಒಬ್ಬಗ್ ಮೋಸ ಮಾಡ್ಯಾರ ಅಂದ್ರ ಇಂತಾರ್ಗ ಇಂತಾರ ಸಿಗಾರ.
ಹಾಳಾಗಿ ಹೋಗ ಇಟ್ಯಾ, ಹೋಗ ಇಟ್ಯಾ.
ಏ
ಬ್ಯಾಡಂತ ಬಿಟ್ಟಿನ ಸುಮ್ಮನ.
ನಿನ್ನ ಮದುವೆ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಮಂದಗ ತೋರಿದ್ರ ಅರ್ಧ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡ ನನ್ನ ಗೆಳೆಯ ಕೈ ಮುಗದ ಹೇಳಾನ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೇನ, ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೋಗ ನಾ ಮುಟ್ಟೇನ.
ಏ
ಕುಂತೆಲ್ಲ ಹಾವಿಗೆ ಹಾಲುಣಿಸಿ ನೀ ಹೋದ್ರ ಹೋಗ ಬಿಡತನ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ.
ಹಾ
ಏಯ್ ಮಗ
ಪ್ರಪಂಚದಾಗ ನೀನ ಒಬ್ಬರ ಸುಂದರ ಇದ್ದಾರಗತೆ ಭಾಳ ಜಿಗಿದಾಡಬೇಡ.
ಹೌದು.
ನಿಮ್ಮ ನಾನು ಪಕ್ಕ
ಗಂಡ್ಸದಿ.
ಹೌದು.
ನಾ ಪಕ್ಕ ಏನೋ ಅಂತ ತಿಳ್ಕೊಂಡ್ಬಿಟ್ಟಿದ್, ಹೋಗು.
ಅಕ್ಕ, ನಿನಕಿ ಚಂದನ ಮದುವೆ ಆಗಿ ನಿನಕಿ ಮೊದಲಾಕಿ ತಾಯಿ ಕಾರ್ಡ್ ಮಾಡಿಸ್ಲಿಲ್ಲ ಅಂದ್ರ ಕಡಿಕ್ ನಿಂದರ ಬಂದ್ ಮಾಡಿಸ್ತಾನ.
ಏಯ್!
ಎಸ್.
ಹಾಳಾಗಿ ಹೋತ್ ನೋಡು.
ಅವಿ ನಾ ಹೋಗಮಿ ಬಾ.
ಹೊಯ್ಕೋತ ನಡಿ.
ದ್ವಾಪರ ದಾಟುತ್ತಾ ನನ್ನನೇ ನೋಡಲು, ನನ್ನನೇ ಸೇರಲು ಬಂದರಾಧಿಕೆ. ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸಖಿ ಸಖಿ ನನ್ನ ರೂಪಸಿ, ಸುಖಿ ಸುಖಿ ನನ್ನ ಮೋಹಿಸಿ, ನೀನೇ ನನ್ನ ಪ್ರೇಯಸಿ. ಜೇನದನಿಯೋಳೆ ನೀಲ ಕಣ್ಣ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದ ಜೀವ ಜಲ್ಲೆಂದಿದೆ. ಬೇರೆ ದಾರಿನೇ ಇಲ್ಲ ನನಗೆ, ನೀನೆ ಸಿಕ್ಕಾಗಿದೆ. ನಾನು ಹುಡುಕಿಟ್ಟ ನನ್ನ ನಿಲ್ದ ನೀನೆ ಇನ್ನೇನಿದೆ.